ನಮಸ್ಕಾರ, ನಮ್ಮ ನಂಬಿಕೆಯ ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ. ನಾನು ಶ್ವೇತಾ ದಾವಣಗೆರೆ. ವೀಕ್ಷಕರೇ, ಇವತ್ತಿನ ದಿನದಲ್ಲಿ ನಾವು ಬಹಳಷ್ಟು ವಿಚಾರಗಳ ಕುರಿತಂತೆ ಮಾತನಾಡಲಿದ್ದೇವೆ. ಪ್ರಮುಖವಾಗಿ ದೇವರು ಅಂದ್ರೆ ಯಾರು ಮತ್ತೆ ಏನು, ಆಧ್ಯಾತ್ಮ ಅಂದ್ರೆ ಏನು, ಆತ್ಮ ಸಾಕ್ಷಾತ್ಕಾರ ಅಂದ್ರೆ ಏನು, ಹಾಗಿದ್ರೆ ಅವರಿಗೆ ಆಗುವಂತಹ ಅನುಭವ ಏನು, ಬದಲಾವಣೆಗಳು ಏನು, ಗೊಂದಲಗಳು ಏನು, ಇದೆಲ್ಲದರ ಬಗ್ಗೆ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆಗಿದ್ದಾರೆ ಉಪಾಸನಾ ಫೌಂಡೇಶನ್ನ ಶ್ರೀ ಸದ್ಗುರು ರಾಮ್ ಗುರುಜಿ ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ.
ಪೂಜ್ಯ ಸದ್ಗುರು ಶ್ರೀ ಈಗಾಗಲೇ ಸಾಕಷ್ಟು ಮಂದಿಗೆ ಚಿರಪರಿಚಿತರೇ ಆಗಿರುವ ಗುರೂಜಿಯವರು ಕೇವಲ ಕರ್ನಾಟಕಕ್ಕೆ ಮಾತ್ರವಲ್ಲ, ಭಾರತಕ್ಕಷ್ಟೇ ಸೀಮಿತವಾಗಿಲ್ಲ. ನಾನಾ ದೇಶಗಳ ಮೂಲೆ ಮೂಲೆಯಿಂದಲೂ ಗುರೂಜಿಯನ್ನ ಸಂದರ್ಶಿಸಲು ದಾಪುಗಾಲಿಡ್ತಿದ್ದಾರೆ. ಅದೆಲ್ಲದಕ್ಕೂ ಕಾರಣ ಸದ್ಗುರುಗಳ ಶ್ರಮ, ಕಠಿಣ ನಿಲುವು, ಸಮಾಜಮುಖಿ ಧೋರಣೆ ಹಾಗೂ ಸರ್ವರಲ್ಲೂ ಸಮಾನತೆ ಕಾಣುವ ನಿಸ್ವಾರ್ಥ ಮನೋಭಾವವೇ ಮೂಲ ಕಾರಣ. ಹಿಮಾಲಯದಿಂದಿಡಿದು ಕಾನನದ ದುರ್ಗಮ ಸ್ಥಳಗಳಲ್ಲಿ ವಾಸ್ತವ್ಯ ಹೂಡಿ ಈ ಸೃಷ್ಟಿಯ ರಹಸ್ಯವನ್ನರಿಯಲು ಸವೆಸಿದ್ದು ಅದೆಷ್ಟು ವರ್ಷಗಳು. ತಮ್ಮದೇ ಕ್ರಿಯಾಯೋಗದ ವಿಧಾನವನ್ನು ಕಂಡುಕೊಂಡು ಸಾಧನೆಯ ಕ್ರಿಯೆಯಲ್ಲಿ ಆತ್ಮ ಸಾಕ್ಷಾತ್ಕಾರವನ್ನ ಕಂಡ ಮಹಾದಾರ್ಶನಿಕ. ಆಧ್ಯಾತ್ಮದ ಆಳಕ್ಕೆ ಹೊಕ್ಕು ಹಸಿವು ಬಾಯಾರಿಕೆಯನ್ನು ಲೆಕ್ಕಿಸದೆ ಸಾಧನೆ ಮೂಲಕವೇ ಆದಿಗುರು ಶ್ರೀ ಶಂಕರಾಚಾರ್ಯರನ್ನೇ ಆಧ್ಯಾತ್ಮ ಗುರುಗಳನ್ನಾಗಿ ಸ್ವೀಕರಿಸಿದ ಮಹಾನ್ ಯೋಗಿ. ಉಪಾಸನಾ ಫೌಂಡೇಶನ್ ಸಂಸ್ಥೆಯ ಮೂಲಕ ಇಂದು ಸಾವಿರಾರು ಕುಟುಂಬಗಳಿಗೆ, ಲಕ್ಷಾಂತರ ಮಂದಿಗೆ ದಾರಿದೀಪವಾಗಿ ಗುರು ಶಿಷ್ಯರ ಅನುಬಂಧ ದೇವರ ಸಂಬಂಧ ಎಂದು ಜಗತ್ತಿಗೆ ಸಾರುತ್ತಿದ್ದಾರೆ ಸದ್ಗುರು ಶ್ರೀ ಗುರೂಜಿಯವರು. ಯೋಗ ಧ್ಯಾನದ ಮೂಲಕ ಬದುಕನ್ನ ಹಸನಾಗಿಸುತ್ತಿರುವ ಈ ಪುಣ್ಯಾತ್ಮರ ಬಗ್ಗೆ ಹೇಳಿದ್ದಷ್ಟು ತಿಳಿಸಿದ್ದಷ್ಟು ಗೌಣವೇ. ಇಂದು ನಮ್ಮ ನಂಬಿಕೆಯಲ್ಲಿ ಪ್ರಸಾರವಾಗುತ್ತಿರುವ ನೂತನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ನೂತನ ಕಾರ್ಯಕ್ರಮಕ್ಕೆ ಮೆರುಗು ತಂದ ಸದ್ಗುರು ಶ್ರೀ ಗುರುಗಳಿಗೆ ನಮ್ಮ ನಂಬಿಕೆಯ ಸಮಸ್ತ ವೀಕ್ಷಕರ ಪರವಾಗಿ ತುಂಬು ಹೃದಯದ ಸ್ವಾಗತ ಕೋರೋಣ.
ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಗುರುಗಳೇ ಹೇಗಿದ್ದೀರಾ?
ಫಸ್ಟ್ ಕ್ಲಾಸ್, ಅದ್ಭುತವಾಗಿದೆ.
ಸದ್ಗುರು ಶ್ರೀ ರಾಮ್ ಗುರುಜಿ ಆಗೋದಕ್ಕೂ ಮುಂಚೆ ಏನಾಗಿದ್ರು, ಅವರು ಯಾವ ರೀತಿ ಬಾಲ್ಯವನ್ನ ಕಳೆದಿದ್ರು, ಅಲ್ಲಿಂದ ಇಲ್ಲಿಯವರೆಗಿನ ಪಯಣ ಹೇಗಿದೆ?
ಸಾಮಾನ್ಯವಾಗಿ ಎಲ್ಲರಂತೆ ಬಾಲ್ಯ ಹೇಗಿರ್ತದೋ ಪ್ರತಿಯೊಬ್ಬರಿಗೂ ಹಾಗೆ ಅದೇ ತುಂಟಾಟ, ಅದೇ ಆಟಗಳು, ಅದೇ ಸಿಹಿ ತಿನಿಸುಗಳ ಬಗ್ಗೆ ಹೆಚ್ಚು ತಿನ್ನಬೇಕು ಅನ್ನೋ ಆಸೆ, ಕದ್ದಿಯಾದರೂ ತಿನ್ನಬೇಕು ಅನ್ನೋ ಹೇಗೆ ಎಲ್ಲ ಮಕ್ಕಳಿಗಿರ್ತದೋ ಹಾಗಿತ್ತು. ಆದರೆ ಅದರ ಜೊತೆ ಜೊತೆಗೆ ನಮಗೆ ಗೊತ್ತಿಲ್ಲದೆ ಒಂದು ಆಧ್ಯಾತ್ಮಿಕವಾಗಿ ಹುಡುಕಾಟವು ನನಗೆ ಗೊತ್ತಿಲ್ಲದೆ ಶುರುವಾಗಿತ್ತು. ಮತ್ತು ಎಲ್ಲರಂತೆ ಓದಬೇಕು, ತಿಳ್ಕೋಬೇಕು ಅನ್ನುವಂಥ, ಮತ್ತು ಊರು ಊರು ಸುತ್ತಬೇಕು ಅನ್ನೋದು ಸಾಕಷ್ಟು ಜನಕ್ಕೆ ಹೇಗಿರ್ತದೋ ಹಾಗಿತ್ತು. ಮತ್ತು ಪ್ಯಾರಲಲ್ ಆಗಿ ಯಾವುದೋ ಒಂದು ಕಾವಿಯನ್ನು ನೋಡಿದಾಗ ಇದು ನಾನು ಮುಂದಕ್ಕೆ ನಾನು ಹಾಕಬೇಕಿತ್ತು, ಚೆನ್ನಾಗಿದೆ ಅಂತ, ಅಥವಾ ಯಾವುದೋ ಶ್ವೇತವರ್ಣವನ್ನು ನೋಡಿದಾಗ, ಬಿಳಿ ಬಟ್ಟೆ ಹಾಕಿದವ್ರು ನೋಡಿದಾಗ ನನಗೂ ಆಸಕ್ತಿ ಬರೋದು, ಈ ಥರದ್ದು ನಾನು ಹಾಕಬೇಕು ಅಂತ. ಹಾಗಾಗಿ ಎರಡೂ ನಡೀತಾ ಇತ್ತು. ಬಾಲ್ಯದಲ್ಲಿ ಹೇಗೆ ಎಲ್ಲರೂ ಆಟ ಆಡಿಕೊಂಡು ತಿಂದು ಉಂಡು ಆರಾಮಾಗಿರ್ತಾರೋ ಹಾಗೆ, ಅದರ ಜೊತೆ ಜೊತೆಗೆ ಆಧ್ಯಾತ್ಮಿಕವಾಗಿ, ಅಧ್ಯಾತ್ಮ ಅಂದ್ರೆ ಏನು ಅಂತ ನಿಜಕ್ಕೂ ಗೊತ್ತಿರಲಿಲ್ಲ. ಆದರೆ ಗೊತ್ತಿಲ್ಲದೆ ಅದರ ಹುಡುಕಾಟ ತೀವ್ರವಾಗೇ ಇತ್ತು ಬಹುಶಃ ಒಳಗಡೆ.
ಕೆಲವೊಂದು ನಾವು ಕೇಳಿರ್ತೀವಿ, ಅಂದ್ರೆ ಮನೆಯಲ್ಲಿ ಪೂರ್ವಿಕರಿಗೆ ಯಾರಾದ್ರೂ ಆ ರೀತಿ ಆಧ್ಯಾತ್ಮಿಕವಾಗಿ ಒಂದು ಮನೆತನದಿಂದ ಬಂದಿತ್ತು ಅಂದ್ರೆ ಮಕ್ಕಳಲ್ಲೂ ಕೂಡ ಆ ಒಂದು ಬೇರ್ ಬಿಟ್ಟಿರುತ್ತೆ ಅಂತ ಹೇಳಿ. ತಮ್ಮಲ್ಲಿ ಏನಾದ್ರೂ ಹಾಗಾಗಿತ್ತಾ ಅಥವಾ ತಾವೇ ಮೊದಲ ತಮ್ಮ ಮನೆತನದಲ್ಲಿ ಅಂತ?
ಇಲ್ಲ, ಆಧ್ಯಾತ್ಮಿಕವಾಗಿ ಎಲ್ಲರೂ ಮನೆಯಲ್ಲಿ ಇರೋ ಹಾಗೆ ನಾವು ಅಧ್ಯಾತ್ಮ ಅಂದ್ರೆ ಏನು ಅನ್ಕೊಳ್ತೀವಿ, ಪೂಜೆ ಮಾಡೋದು, ನಾಮ ಇಟ್ಕೊಳ್ಳೋದನ್ನೇ ಅಧ್ಯಾತ್ಮ ಅಂತ ಅನ್ಕೊಳ್ತೀವಿ. ಆದರೆ ಅದು ಪ್ರಾರಂಭಿಕ ಹಂತ, ಅದನ್ನು ಧಾರ್ಮಿಕತೆ ಅಂತ ಭಾವಿಸ್ಬೋದು. ಹಾಗಾಗಿ ಎಲ್ಲರ ಮನೆಗಳಿರೋ ಹಾಗೆ ಬೆಳಗ್ಗೆ 5 ಗಂಟೆ 5:30ಗೆ ಪೂಜೆಗಳು, ಗಂಟೆ ನಾದ, ಧೂಪಗಳು ಎಲ್ಲವೂ ಹಾಕೊಂಡು ಆ ವಾತಾವರಣ ಇತ್ತು. ಆದರೆ ಅಲ್ಲಿ ಯಾರಲ್ಲೂ ಇಲ್ಲದೇ ಇದ್ದಂಥದ್ದು ನನ್ನೊಳಗೆ ಏನಿತ್ತು ಅಂದ್ರೆ, ಗೊತ್ತಿಲ್ಲದೆ ಯಾವುದೋ ಮಂತ್ರವನ್ನ ಕದ್ದು ಮುಚ್ಚಿ ಜಪ ಮಾಡೋದು. ಒಂದು ಸಣ್ಣ ಗಣೇಶನ ವಿಗ್ರಹ ಇತ್ತು, ಅದನ್ನ ಇಟ್ಕೊಂಡು ಕದ್ದು ಕದ್ದು ಹಾಲು, ಮೊಸರು, ತುಪ್ಪ ದಿನಕ್ಕೆ ಎಲ್ಲೆಲ್ಲಿ ಯಾರ್ಯಾರ ಮನೆಯಿಂದ ಸಿಗಬಹುದು ಎಲ್ಲ ಕಡೆಯಿಂದ ಕದ್ದು ತಂದು ಅದಕ್ಕೆ ಅಭಿಷೇಕ ಮಾಡೋದು ನಡೀತಾ ಇತ್ತು. ಹೀಗೆ ನಡೀತಾ ನಡೀತಾ ಕ್ರಮೇಣ ಪೂಜೆ ನಿಂತು ಹೋಯ್ತು, ಜಪ ಧ್ಯಾನಕ್ಕೆ ಅರಿವಿಲ್ಲದೆ ಜಾರಕ್ಕೆ ಶುರುವಾಯಿತು ಮನಸ್ಸು. ಆದರೆ ಆ ಪೂರ್ವಿಕರ ಯಾರ ಮನೆಯಲ್ಲೂ ಕೂಡ ಈ ಧ್ಯಾನಕ್ಕೆ ಸಂಬಂಧಪಟ್ಟಂತ ಆಸಕ್ತಿ ಯಾರಲ್ಲೂ ಇರಲಿಲ್ಲ. ಲೌಕಿಕವಾಗಿ ಏನು ಬೇಕು ಅದನ್ನು ಪಡೀಲಿಕ್ಕೆ ಪೂಜೆ ಪುರಸ್ಕಾರಗಳಲ್ಲಿ ಹೆಚ್ಚು ಆಸಕ್ತಿಯನ್ನು ಎಲ್ಲರೂ ಹೊಂದಿದ್ರು.
ತಂದೆ ತಾಯಿಗಳ ಒಂದು ನಂಬಿಕೆ ಆಗಿರ್ಬೋದು ಅಥವಾ ಈ ನಿಟ್ಟಿನಲ್ಲಿ ನೀವು ಸಾಗೋದನ್ನ ನೋಡೋದಾಗಿರ್ಬೋದು, ಏನ್ ಅಂತ ಇದ್ರು ಅವ್ರು, ಏನ್ ಅನ್ಸ್ತಾ ಇತ್ತು ಅಂತ ಹೇಳಿ?
ಚಿಕ್ಕ ಹಿಂದೆ ಈ ರೀತಿ ಮಾಡಿದಾಗ ಎಲ್ಲರೂ ತಂದೆ ತಾಯಂದಿರು ಬೈತಾರಲ್ಲ, ಏನು ಸನ್ಯಾಸಿ ಆಗ್ಬಿಡ್ತಿ ಅಂತ, ಆ ರೀತಿಯಾಗೇ ಇತ್ತು. ಆದರೆ ಅದನ್ನು ಮೀರಿದ ತೀವ್ರವಾದ ಸೆಳೆತ ನಮಗಿದ್ದದ್ರಿಂದಾಗಿ ಒಂದು ನಮ್ಮ ಸೌಭಾಗ್ಯ, ಅದು ಪೂರ್ವಜನ್ಮದ ಸುಕೃತ ಅಂತಿರಬೇಕು. ಒಂದು ನಮ್ಮ ವೇದಾಂತಗಳಲ್ಲಿ ಹೇಳ್ತಾರೆ, ಹಣ್ಣು ಕಳೆತ ಮೇಲೆ, ಹಣ್ಣು ಮಾಗಿದ ಮೇಲೆ ತನಗೆ ತಾನೇ ಕಳಚಿ ಬೀಳ್ತದೆ ಅಂತ. ಹಾಗೆ ಯಾವುದೇ ಬಂಧನಗಳು ನನಗೆ ಬಾಧಿಸದೆ ತನಗೆ ತಾನೇ ಬಿಟ್ಟು ಹೋಯ್ತು. ಮತ್ತು ಬಹಳ ಚಿಕ್ಕ ವಯಸ್ಸಲ್ಲೇ ಅದೆಲ್ಲ ಬಿಟ್ಟು ಹೋದ್ರಿಂದ, ಅಂದ್ರೆ ನಾನು ಮನೆ ಬಿಟ್ಟಾಗ 17 ವರ್ಷ, 16-17 ವರ್ಷ.
ಅದಕ್ಕೂ ಮುಂಚೆ ಆಗಾಗ ಊರನ್ನು ಬಿಟ್ಟು ಬೇರೆ ಬೇರೆ ಕಡೆ ಅಲಿವಂಥದ್ದಿತ್ತು. ಹಾಗಾಗಿ ಅವ್ರಿಗೊಂದು ಆಗಿತ್ತು, ಪಕ್ಕ ಆಗಿತ್ತು, ಇವನು ನಮ್ಮ ಕೈಗೆ ಸಿಗೋನಲ್ಲ. ಹಾಗಾಗಿ ನನಗೂ ಅವ್ರ ಮೇಲೆ ಆ ಫೀಲಿಂಗ್ ವಿಶೇಷವಾದದ್ದು ಏನೂ ಇವತ್ತಿಗೂ ಇಲ್ಲ. ಹಾಗೆ ಬಹುಶಃ ಅವರುಗಳಿಗೂ ಕೂಡ ಆ ಥರದ್ದು ಯಾವುದೂ ವಿಶೇಷವಾದ ಫೀಲಿಂಗ್ ಇಲ್ಲದೇ ಇದ್ದದ ಕಾರಣಕ್ಕೆ ಬಾಧಿಸ್ಲಿಲ್ಲ. ಹಣ್ಣು ಆದಾಗ ಹೇಗೆ ಹಣ್ಣು ಕಳಚಿ ಬೀಳುತ್ತದೋ ಹಾಗೆ ನಮ್ಮ ಜೀವನದಲ್ಲಿ ಎಲ್ಲ ಬಂಧನಗಳು ತನಗೆ ತಾನೇ ಕಳಚಿ ಹೋಯ್ತು.
17ನೇ ವಯಸ್ಸಿಗೆ ಮನೆ ಬಿಟ್ರಿ ಅಂತ ಹೇಳಿದ್ರಿ. ಮುಂದೆ ತಮ್ಮ ಪ್ರಯಾಣ ಎಲ್ಲಿಗೆ, ಹೇಗೆ, ಅಂದ್ರೆ ಇದ್ರ ಬಗ್ಗೆ ಅರಿವೇ ಇಲ್ದಿದ್ದಾಗ, ಯಾವುದು ಗುರಿ ಅಂತ ಇಲ್ಲದೆ ಇದ್ದಾಗ ಹೇಗಪ್ಪ ಏನು ಅನ್ನುವಂತಹ ಒಂದು ಚಿಕ್ಕ ಏನು ಪ್ರಶ್ನೆ ಮೂಡೇ ಮೂಡುತ್ತೆ. ತಮಗೇನಾದ್ರೂ ಆ ರೀತಿ ಆಗಿತ್ತ?
ಇಲ್ಲ, ಹಾಗಿರ್ಲಿಲ್ಲ. ನನಗೆ ಎರಡೇ ಇತ್ತು. ನನ್ನ ಸ್ನೇಹಿತರು ಹೇಳ್ತಾರೆ, ನನಗೆ ನೆನಪಿರ್ಲಿಲ್ಲ ಅದನ್ನು. ನನ್ನ ಸ್ನೇಹಿತರು ಅವಾಗವಾಗ ಪರಿಚಯಸ್ಥರು ನೆನಪಿಸ್ತಾರೆ. ನಾನು ಸನ್ಯಾಸಿ ಆಗ್ತೀನಿ ಇಲ್ಲ ಸೈನಿಕ ಆಗ್ತೀನಿ ಅಂತ ಹೇಳ್ತಿದ್ದೆ ಅಂತ. ನನಗೂ ಮರ್ತು ಹೋಗಿತ್ತು. ಹಾಗಾಗಿ ಇತ್ತೀಚೆಗೆ ಒಬ್ರು ಸಿಕ್ಕಿದಾಗ ಅದನ್ನು ಹೇಳಿದ್ರು, ನೋಡಿ ಈಗ ಆಗ್ಬಿಡ್ರಿ ನೀವು ಅಂತ. ಹಾಗಾಗಿ ಮನೆ ಬಿಡಬೇಕಾದ್ರೆ ಇದ್ದದ್ದು ದೇಶಕ್ಕೆ ಏನಾದರೂ ಮಾಡಬೇಕು, ಈ ಧರ್ಮಕ್ಕೆ ಏನಾದರೂ ಮಾಡಬೇಕು ಅಂತ. ಹಾಗಾಗಿ ಯಾರು ಎಲ್ಲೆಲ್ಲಿ ದೇಶಕ್ಕಾಗಿ ಧರ್ಮಕ್ಕಾಗಿ ಯಾವ್ಯಾವ ಸಂಸ್ಥೆಗಳು ಕೆಲಸ ಮಾಡ್ತವೆ ಅಲ್ಲಿ ಹೋಗಿ ಕೆಲಸ ಮಾಡೋದು. ಕಾಡು ಜನರ ನಡುವೆ ಇದ್ದೆ, ನಾಡಿನಲ್ಲಿದ್ದೆ. ಒಂದೆರಡು ವರ್ಷ ಕಾಡಿನ ಜನರ, ನಿಮ್ಮ ಗೋಣಿಕೊಪ್ಪದ ಹತ್ತಿರದ ಅರಳೂರು ಅಂತ, ಅಲ್ಲಿ ಕೂಡ ಒಂದು ವರ್ಷ ಆ ಕಾಡ ಜನರ ನಡುವೆ ಇದ್ದೆ. ಗೆಡ್ಡೆ ಗೆಣಸು ತಿನ್ಕೊಂಡು ಬೇಲಿಯ ಎಳೆ ಜೇನನ್ನು ಸವಿ ನೋಡ್ತಾ ಅಷ್ಟೇ ಪ್ರೀತಿಯಿಂದ ಆ ಜನ ಕೂಡ ನನ್ನನ್ನು ಪ್ರೀತಿಯಿಂದ ನೋಡಿಕೊಂಡ್ರು. ಹೀಗೆ ಒಂದು ಜಾಗದಲ್ಲಿ ಇರ್ತಾ ಇರಲಿಲ್ಲ ನಾನು. ಹಾಗೆ ತುಂಬ ಹಳ್ಳಿಗಳನ್ನು, ನಾಡುಗಳನ್ನು, ನಾನು ಅದಕ್ಕೆ ಹೇಳ್ತೀನಿ, ಸಾವಿರಾರು ಮನೆಯಲ್ಲಿ ಊಟ ಮಾಡಿದ್ದೀನಿ ನಾನು, ಯಾವುದೋ ಒಂದು ಮನೆಯಲ್ಲೆಲ್ಲ. ಹಾಗಾಗಿ ದೇಹ ಎಷ್ಟು ಸದೃಢವಾಗಿ ಆರೋಗ್ಯವಾಗಿದೆ ಅನ್ಲಿಕ್ಕೆ ಕೂಡ ಆ ಜನರ ಪ್ರೀತಿ ವಾತ್ಸಲ್ಯ ಕಾರಣ. ಹಾಗಾಗಿ ಯಾವ ಗೊಂದಲವೂ ಇಲ್ಲದೆ ಎಲ್ಲೆಲ್ಲಿ ನನಗೆ ಏನೇನು ಮಾರ್ಗದರ್ಶನ ಆ ಟೈಮಿಗೆ ಆ ಬುದ್ಧಿಗೆ ತಕ್ಕಂತೆ ಹೇಳ್ಬೋದಾಗಿತ್ತು, ಮಾಡ್ಬೋದಾಗಿತ್ತು, ಆ ಕೆಲಸ ಮಾಡ್ಕೊಂಡು ಬಂದು.
ಅಂದ್ರೆ ಬಹಳಷ್ಟು ಜನರ ಸೇವೆ ಮಾಡ್ಬೇಕು ಅನ್ನೋದೇ ನಿಮ್ಮ ಉದ್ದೇಶ ಅಂತ ಹೇಳ್ಬೋದು. ನೀವು ಹೇಳುವ ಮಾತುಗಳನ್ನ ಕೇಳಿದ್ರೆ ದೇಶಕ್ಕೆ ಏನಾದ್ರೂ ಒಂದ್ ಮಾಡ್ಬೇಕು, ಇಲ್ಲಾಂದ್ರೆ ಜನತೆಗೆ ಏನಾದ್ರೂ ಒಂದ್ ಮಾಡ್ಬೇಕು ಅನ್ನುವಂಥದ್ದು. ಸೊ ಅಲ್ಲಿಂದ ಸ್ಟಾರ್ಟ್ ಆದ ನಿಮ್ಮ ತುಡಿತ ಹೇಗೆ ಈ ಉಪಾಸನಾ ಫೌಂಡೇಶನ್ ಅನ್ನುವಂಥದ್ದನ್ನ ಮುಟ್ತು ಅಂತ ಹೇಳಿ.
ನಾನು ಈ ದೇಹಕ್ಕೆ 12ನೇ ವಯಸ್ಸಿದ್ದಾಗ ಯೋಗಾಭ್ಯಾಸ ಶುರು ಮಾಡಿದೆ. ಒಂದು ಪುಸ್ತಕ ನೋಡಿಕೊಂಡು ಯೋಗಾಭ್ಯಾಸ ಶುರು ಮಾಡಿದೆ. ಅದು ಹುಡುಗಾಟಿಕೆಗೆ ಶುರು ಮಾಡಿದ್ದು. ಸೀರಿಯಸ್ ಆಗಿ ಆ 12 ವಯಸ್ಸಿಂದ ನಂತರದ 10-12 ವರ್ಷಗಳವರೆಗೂ ಕೂಡ ಯಾರೋ ನೋಡ್ಲಿ, ನನ್ನನ್ನು ಬೇಷ್ ಅನ್ಲಿ, ಬೇರೆಯವ್ರಿಗಿಂತ ನಾನು ಡಿಫ್ರೆಂಟ್ ಅಂತ ಅನ್ನೋ ಹಾಗೆ ಒಂದು ಫೀಲ್ ಬರುತ್ತಲ್ಲ ಹುಡುಗರಿದ್ದಾಗ, ಆ ಕಾರಣಕ್ಕೆ ಶುರು ಮಾಡಿದ್ದು. ಸೀರಿಯಸ್ ಆಗಂತೂ ಅಲ್ಲ. ಆದ್ರೆ ಈಗ ಮಾಡಬೇಕಾದ್ರೆ ಕೆಲವರು ಬಂದು ಕೇಳೋರು, ನಮಗೂ ಹೇಳ್ಕೊಡಿ ಅಂತ. ಹೀಗೆ ಹೇಳ್ಕೊಡ್ಬೇಕಾದ್ರೆ ಅವ್ರು ಹೇಳ್ತಾ ಇದ್ರು, ಇಷ್ಟು ಚೆನ್ನಾಗಿ ಹೇಳ್ತೀರಿ, ಇದನ್ನ ಯಾಕೆ ನೀವು ಇನ್ನೂ ಹೆಚ್ಚು ಜನಕ್ಕೆ ಹೇಳಬಾರ್ದು, ಹೇಳ್ಕೊಡ್ಬಾರ್ದು, ತುಂಬಾ ಜನಕ್ಕೆ ಉಪಯೋಗ ಆಗ್ತದೆ, ನಮಗೆ ಉಪಯೋಗ ಆಗಿದೆ, ಹೆಲ್ತಲ್ಲಿ ಬೆನಿಫಿಟ್ ಆಗಿದೆ. ಹಾಗಾಗಿ ನನ್ನ ಜೊತೆ ಜೊತೆಗೆ ಮಾಡ್ತಿದ್ದವರು ಸಲಹೆ ಕೊಟ್ಟ ನಂತರ ನಾನು ಮತ್ತೆ ಏನಾದರೂ ಮಾಡಬೇಕು ಅನ್ನೋದಿತ್ತು. ಹಾಗಾಗಿ ಅದನ್ನು ಕೂಡ ಒಂದು ಲೈನ್ನಲ್ಲಿ ಸರಿಯಾದ ರೀತಿಯಲ್ಲಿ ಹೇಳ್ಕೊಟ್ರೆ ಒಳ್ಳೇದಾಗಬಹುದು ಅಂತ ಶುರು ಮಾಡಿದ್ವು. ಅದು ಇವತ್ತಿಗೆ ಒಂದು ಸಂಸ್ಥೆಯಾಗಿ ಸಾವಿರಾರು ಜನರಿಗೆ ಒಂದು ಮಾರ್ಗದರ್ಶಕವಾಗ್ತಾ ಇದೆ. ಅದು ನಮಗೆ ಸಂತೋಷ.
ಇನ್ನು ಗುರುವಿಗೆ ಗುಲಾಮನಾಗುವ ತನಕ ದೊರೆಯದಯ್ಯ ಮುಕುತಿ ಅನ್ನುವಂಥ ಮಾತಿದೆ. ನಿಮ್ಮ ಯೋಗ ಗುರುಗಳು ಯಾರು ಅಂತ ಹೇಳಿ.
ನಾನು ಪ್ರಾರಂಭದಲ್ಲಿ ಹೇಳಿದ ಹಾಗೆ ನಾನು ಒಂದು ಪುಸ್ತಕ ನೋಡಿ ಶುರು ಮಾಡಿದ್ದು, ಕ್ರಿಯಾತ್ಮಕ ಯೋಗಾಸನ ಅಂತ ಧಾರವಾಡದ ಯಾವುದೋ ಒಂದು ಪಬ್ಲಿಕೇಶನ್ ಅದು. ಅಧಿಕೃತವಾಗಿ ನನಗೆ ಫಿಸಿಕಲಿ ಯಾರು, ನನ್ನ ಬಹುಶಃ ದುರದೃಷ್ಟ, <laughs> ಫಿಸಿಕಲಿ ಯಾರು ಗುರು ಸಿಗ್ಲಿಲ್ಲ. ಸಿಕ್ಕದವ್ರನ್ನ ನನ್ನ ಬಹುಶಃ ಅಹಂಕಾರಕ್ಕೆ ಕಾರಣಕ್ಕೂ ಒಪ್ಲಿಕ್ಕಾಗ್ಲಿಲ್ಲ. ಆದ್ರೆ ಜೊತೆ ಜೊತೆಗೆ ಮಾಡಬೇಕಾದ್ರೆ ಒಬ್ರಿಗೆ ಹೇಳ್ಕೊಡ್ತಾ ನಾವ್ ಯಾವಾಗ ಪಕ್ವ ಆಗ್ತೀವಿ ಅಂದ್ರೆ ಇನ್ನೊಬ್ರಿಗೆ ಕಲಿಸ್ಬೇಕಾದ್ರೆ ನಮ್ಮ ತಪ್ಪುಗಳು ಅರಿವಿಗೆ ಬರ್ತದೆ. ಹಾಗಾಗಿ ಇಷ್ಟು ವರ್ಷ ಬೇರೆಯವ್ರಿಗೆ ಹೇಳ್ಕೊಡ್ತಾ ಹೇಳ್ಕೊಡ್ತಾ ನನ್ನನ್ನು ನಾನು ತಿದ್ಕೊಳ್ಳೋಕೆ ಸಹಾಯ ಆಯ್ತು. ಹಾಗಾಗಿ ಪ್ರತ್ಯಕ್ಷವಾಗಿ ಯೋಗ ಗುರು ಅನ್ನೋರು ಯಾರು ಇಲ್ಲ.
ಇನ್ನು ಈ ಒಂದು ಆಧ್ಯಾತ್ಮ ಅನ್ನುವಂಥ ವಿಷಯಕ್ಕೆ ಬರ್ಬೇಕಾದ್ರೆ ಅದಕ್ಕೆ ಯಾರಾದ್ರೂ ಒಬ್ರು ಗುರುಗಳಂತ ಇರಲೇಬೇಕು ನಿಮಗೆ ಖಂಡಿತವಾಗ್ಲು. ಆ ಒಂದು ದಾರಿಯಲ್ಲಿ ನೀವು ಸಾಗಿದ್ದೇಗೆ, ನಿಮಗೆ ಕಂಡಿದ್ದು ಯಾರು ಅಂತ ಹೇಳಿ.
ನಾನು 2009-10ರಲ್ಲಿ ತೀವ್ರವಾದ ಗುರುವಿನ ಬಯಕೆ, ಯಾರೋ ಸಿಗಬೇಕು ಅಂತ. ಈ ಪುಸ್ತಕಗಳು ಓದಿದಾಗ, ಅವರವರ ಅನುಭವಗಳು ನೋಡಿದಾಗ ಹಿಮಾಲಯದಲ್ಲಿ ಯಾರೋ ಗುರುಗಳು ಸಿಗ್ತಾರೆ, ದೊಡ್ಡ ದೊಡ್ಡ ಗುರುಗಳು ಸಿಗ್ತಾರೆ, ಸೂಕ್ಷ್ಮ ರೂಪದಲ್ಲಿ ಸಿಗ್ತಾರೆ, ಅಲ್ಲಿ ಹೋದ್ರೆ ನನಗಿನ್ನೂ ಸಾಧನೆ ಆಗ್ಬೋದು ಅಂತ ಹೋದ್. ಸುಮಾರು ಒಂದಷ್ಟು ತಿಂಗಳುಗಳ ಕಾಲ ಆ ಹಿಮಾಲಯದ ತಪ್ಪಲಲ್ಲಿ ಹರಿದ್ವಾರ, ಋಷಿಕೇಶ, ಪ್ರಯಾಗಗಳಲ್ಲಿ, ರುದ್ರಪ್ರಯಾಗ, ದೇವಪ್ರಯಾಗಗಳಲ್ಲಿ ಅಲೆದು. ಆದ್ರೆ ಅದೇ ನಾನು ಮೊದಲೇ ಹೇಳಿದ ಬಹುಶಃ ನನ್ನ ಅಹಂಕಾರವೋ ಏನೋ, <laughs> ನನ್ನ ಪಕ್ವತೆ ಇನ್ನೂ ಆಗಿರ್ಲಿಲ್ಲ ಬಹುಶಃ. ಆಗ ಯಾರು ನನಗೆ ಗುರುಗಳು ಅಂತ ತುಂಬಾ ಜನ ಅವರಾಗ ಅವರು ಬಂದ್ರು, ಆದ್ರೆ ಒಕ್ಕೊಳ್ಳಿಕ್ ನನ್ನ ಮನಸ್ಸು ಆಗ್ಲಿಲ್ಲ, ಸಿದ್ಧ ಇರಲಿಲ್ಲ. ಮತ್ತು ಅದಕ್ಕೆ ಮುಂಚೆ ನಾನು ಟೀಚ್ ಮಾಡ್ತಾ ಇದ್ದಿದ್ದರಿಂದ ಯೋಗ ಬಹುಶಃ ಇಲ್ಲ, ನಾನು ಹಿಮಾಲಯ ನನ್ನ ಕ್ಷೇತ್ರ ಅಲ್ಲ, ನಾನು ಇಲ್ಲಿದ್ದು ಏನು ಮಾಡುವಂಥದ್ದಿಲ್ಲ. ಹಾಗಾಗಿ ಒಂದಷ್ಟು ದಿನ ಅಲ್ಲಿ ಧ್ಯಾನ ಅದು ಇದು ಒಂದು ಮನಸ್ಸು, ಒಂದು ಆತ್ಮವಿಶ್ವಾಸ, ಧೈರ್ಯ ಹೆಚ್ಚಾಗ್ಲಿಕ್ಕೆ ಅದೊಂದು ಸಹಾಯ ಆಯಿತು. ಮತ್ತು ತುಂಬಾ ಜನ ಸಾಧಕರು ಭೇಟಿ, ಪರಿಚಯ. ಅದಾದ ನಂತರ ಇಲ್ಲ, ನಾನು ಮತ್ತೆ ವಾಪಸ್ ಬೆಂಗಳೂರಿಗೆ ಹೋಗಿ ಟೀಚ್ ಮಾಡೋಕೆ ಶುರು ಮಾಡಬೇಕು. ಹೀಗೆ ಮತ್ತೆ ಮಾಡಬೇಕಾದ್ರೆ ಒಳಗಡೆ ಆ ತೀವ್ರವಾದ ತುಡಿತ ಇತ್ತು. ಮತ್ತು ಚಿಕ್ಕಂದಿನಿಂದ ಶಂಕರರ ಕೃತಿಗಳನ್ನ, ಬೇರೆ ಬೇರೆಯ ಥರದ ಕೃತಿಗಳನ್ನ, ವಿವೇಕ ಚೂಡಾಮಣಿಯಿಂದ ಹಿಡಿದು ಎಲ್ಲವೂ ಕಣ್ಣಾಡಿಸಿದ್ವು. ಅಷ್ಟು ಅರಿವಿಗೆ ಬರದೇ ಇದ್ರು ಕೂಡ ಅದು ಮನಸ್ಸೊಳಗೆ ಕಾಡ್ತಾ ಇತ್ತು. ಒಬ್ಬ ಗುರುಗಳು ಹೇಳಿದ್ರು, ಶಂಕರರಿಗಿಂತ ಇನ್ಯಾವ ಗುರು ಬೇಕು ನಿನಗೆ ಅಂತ ಅವರು ಒಂದು ಸೂಕ್ಷ್ಮವಾಗಿ ಹೇಳಿದ್ರು. 2012ರಲ್ಲಿ ಅಧಿಕೃತವಾಗಿ ಅವರೇ ನನ್ನ ಮಾನಸಿಕ ಗುರು ಅಂತ ಸ್ವೀಕಾರ ಮಾಡಿದ ಮೇಲೆ ನನ್ನ ಸಾಧನೆಯಲ್ಲೂ ನನಗೆ ತೃಪ್ತಿ ಆಗೋ ಹಾಗೆ ಒಂದು ಪ್ರಗತಿಯನ್ನ ಸಾಧಿಸ್ಲಿಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಇವತ್ತಿಗೂ ನನ್ನ ಮಾನಸಿಕ ಗುರು ಆದಿಶಂಕರಾಚಾರ್ಯರು.
ಅರಿವೇ ಗುರು ಅನ್ನೋ ಹಾಗೆ ನಿಮ್ಮ ಅರಿವಾದ ತಕ್ಷಣ ಶಂಕರಾಚಾರ್ಯರನ್ನ ನಿಮ್ಮ ಮಾನಸಿಕವಾಗಿ ಗುರು ಅಂತ ಒಪ್ಕೊಂಡ್ರಿ. ಅದಾದ ನಂತರ ನಿಮ್ಗೆ ಇದ್ದಂತ ಪ್ರಶ್ನೆಗಳಾಗಿರ್ಬೋದು, ಗೊಂದಲಗಳಾಗಿರ್ಬೋದು, ಅಥವಾ ಮುಂದೇನು ಅನ್ನುವಂತಹ ಪ್ರಶ್ನೆ ಏನಾದ್ರೂ ಇತ್ತ ನಿಮ್ಗೆ, ಏನ್ ಮಾಡ್ಬೇಕು ಅಂತ ಹೇಳಿ?
ಒಂದು ಜೀವನಕ್ಕಂತೂ ಇನ್ನೊಬ್ಬರ ಮುಂದೆ ಎಲ್ಲೂ ಕೈ ಚಾಚಬಾರ್ದು ಅನ್ನೋದಂತೂ ದೃಢವಾಗಿತ್ತು. ಹಾಗಾಗಿ ಯೋಗದ ಹೇಳ್ಕೊಡುವ ಮೂಲಕ ಒಂದು ಜೀವನೋಪಾಯಕ್ಕೆ ಅಡ್ಡಿ ಇಲ್ಲ ಅಂತ ಆಗ್ಬೇಕು. ಆದ್ರೆ ಮೊದಲು ಇದ್ದದ್ದು ನನಗೆ ನನ್ನ ಸಾಧನೆ ಮಾಡಬೇಕು, ಏನೋ ಕಂಡ್ಕೋಬೇಕು, ವಿಶೇಷವಾದದ್ದನ್ನು ತಿಳಿಬೇಕು ಅಂತ. ಆದ್ರೆ ದೇವರಿದಾನ ಇಲ್ವಾ ಅನ್ನೋ ಕ್ವಶನ್ಗಳು ಆಗಾಗ ಕಾಡೋದು. ಯಾಕೆಂದ್ರೆ ಕೆಲವರು ಜೀವನ ಚರಿತ್ರೆಗಳನ್ನು ಓದಬೇಕಾದ್ರೆ ಅವ್ರಿಗಾದ ತೊಂದರೆಗಳನ್ನು ನೋಡಿದಾಗ, ಅರೆ ಅವ್ರು ಇಷ್ಟು ದೊಡ್ಡ ಸಾಧಕ, ಆದ್ರೆ ಇಷ್ಟು ದೊಡ್ಡ ಸಾಧಕ ಆದ್ರೂ ಅವ್ರ ಜೀವನದಲ್ಲಿ ಯಾಕೆ ಇಷ್ಟು ಅಡ್ಡಿಗಳು, ದೇವರಿದ್ದಿದ್ರೆ ಅವ್ನ ಅಡ್ಡಿ ಬರಬಾರ್ದಾಗಿತ್ತಲ್ಲ, ಈ ತರದ್ದು ತುಂಬಾ ಪ್ರಶ್ನೆಗಳು ಬಂದು ದೇವರನ್ನ ಒಂದು ಒಮ್ಮೊಮ್ಮೆ ಮೂಲೆಗೆ ಬಿಸಾಕುದು, ಇಲ್ಲ ದೇವರೇ ಇಲ್ಲ, ನಮ್ಮೊಳಗೆ ಇನ್ನೇನೋ ಶಕ್ತಿ ಇದೆ ಅದನ್ನ ಕಂಡ್ಕೋಬೇಕು, ಹೀಗೆ ಎಲ್ಲಾ ಗೊಂದಲಗಳ ನಡೀತಾ ನಡೀತಾ ಒಂದಷ್ಟು ಆಧ್ಯಾತ್ಮಿಕ ಅನುಭವಗಳು 2011ರಿಂದ ಆಗಾಗ ಆಗ್ಲಿಕ್ಕೆ ಶುರುವಾಗಿತ್ತು. ಎಲ್ಲೋ ಎಲ್ಲೋ ಕೇಳ್ತಾ ಇದ್ವು, ಈ ತರ ಅನುಭವ ಈಗ ಆಗ್ತದೆ ಅಂತ ಕೇಳ್ತಾ ಇದ್ವು. ಆದ್ರೆ 2013ರಲ್ಲಿ ಒಂದು ಡಿಸೆಂಬರಿನ ಒಂದು ದಿನ ಒಂದು ನಾವು ಯೋಚನೆನೂ ಮಾಡಿರ್ಲಿಲ್ಲ, ಅಥವಾ ಆ ಕಡೆಗೆ ನಮ್ಮ ಯಾವ ತುಡಿತವೂ ಇರಲಿಲ್ಲ. ವಿಶೇಷವಾದದ್ದೇನೋ ಗಳಿಸಬೇಕು, ದೇವರಿದಾನಂತೆ ನೋಡ್ಬೇಕು ಅನ್ನೋದೊಂದಿತ್ತು. ಈ ಜ್ಞಾನೋದಯ ಅಂದ್ರೇನು ಎಲ್ಲೋ ಕೇಳ್ತಾ ಇದ್ವು, ಆತ್ಮ ಸಾಕ್ಷಾತ್ಕಾರ ಅಂದ್ರೇನು, ಈ ತರದೊಂದು ದಿವ್ಯವಾದ ಅನುಭವ ಆಗಬಹುದಾ, ಆ ರೀತಿಯಾಗಿ ಹೋಗಬಾರ್ದು ಅನ್ನೋದು ತುಂಬಾ ಹಿರಿಯರ ಮಾತು. ಈಗ BK ಅಯ್ಯಂಗಾರರಂತವರು ಕೂಡ ಹೇಳ್ತಾ ಇದ್ದದ್ದು, ಕುಂಡಲಿನಿ ಆಗ್ಲಿ ಅಥವಾ ಇನ್ನೇನೋ ಕಡೆಗೆ ಹೋಗ್ಬೇಡಿ, ಹೆಲ್ತ್ ಚೆನ್ನಾಗಿರ್ಬೇಕು, ಆ ಕಡೆ ಮಾತ್ರ ಗಮನ ಕೊಡಿ, ಅದಕ್ಕೆ ಸಂಬಂಧಪಟ್ಟಾಗ ಆಸನ ಅಭ್ಯಾಸ ಮಾಡಿ, ಪ್ರಾಣಾಯಾಮ ಅಭ್ಯಾಸ ಮಾಡಿ, ಮನಸ್ಸು ಶಾಂತವಾಗಿರ್ಬೇಕು, ಧ್ಯಾನ ಮಾಡಿ, ಇಷ್ಟರಲ್ಲೇ ಇರ್ತಾ ಇದ್ವು. ಆದ್ರೆ ಯಾವಾಗ ಡಿಸೆಂಬರ್ ಆ ಸಮಯದಲ್ಲಿ ವಿಶೇಷವಾಗಿ ನಮ್ದೊಂದು ಶಕ್ತಿಕ್ರಿಯಾ ಅಂತ ಆಗ ತಾನೇ ಶುರು ಮಾಡಿದ್ವು. ಅದು ದಿನಕ್ಕೆ 2 ಬಾರಿ 3 ಬಾರಿ ಗಂಟೆಗಟ್ಟಲೆ ಧ್ಯಾನ ಕೂರ್ತಾ ಇದ್ರ ಪ್ರಭಾವ ಇರಬೇಕು, ಒಂದು ದಿವ್ಯವಾದ ಅನುಭವ, ಅದು ಹೇಳಿಕೊಳ್ಳಲ ಆಗದ ಮತ್ತು ಅದನ್ನ ಹೆಚ್ಚು ವಿಶೇಷವಾಗಿ ವಿವರಣೆ ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲದಂತ ಒಂದು ಅನುಭವ. ಆ ಅನುಭವ ಆದ ಮೇಲಿಂದ ನಮ್ಮ ಜೀವನದಲ್ಲಿ ನಾವೇ ನೋಡ್ಕೊಂಡ ಹಾಗ ಹಿಂದೆ ಇದ್ದಂತೆ ಇವತ್ತಿಲ್ಲ ಅನ್ನುವ ಅನುಭವಗಳು, ಪರಿವರ್ತನೆಗಳು ಆಗ್ಲಿಕ್ಕೆ ಶುರುವಾಯ್ತು.
ಏನ್ ಅನುಭವ ಆಯ್ತು ಅಂತ ಹೇಳ್ಬೋದಾ?
ಅಂದ್ರೆ ಎಲ್ಲರೂ ಹೇಳೋ ಹಾಗೆ ಒಂದು ಕುಂಡಲಿನಿ ಅನ್ನುವಂಥ ಒಂದು ಶಕ್ತಿ ಇದೆ, ಆ ಶಕ್ತಿ ಜಾಗೃತಿ ಆದ್ರೆ ಈ ದೇಹದಲ್ಲಿ ಈ ತರದ ಬದಲಾವಣೆಗಳಾಗ್ತವೆ, ಒಂದು ವಿದ್ಯುತ್ ಸಂಚಾರ ಆಗ್ತದೆ, ತಡೀಲಿಕ್ಕಾಗದೇ ಇರುವಂತ ಒಂದು ಆನಂದ ಕ್ರಮೇಣ ಉಂಟಾಗ್ತದೆ ಈ ತರದ್ದು. ಹಾಗಾಗಿ ಆ ದಿನ ಒಂದು ಬೆಳಗಿನ ಜಾವ ಒಂದು 6, 6:15 ಗಂಟೆನಲ್ಲಿ ಧ್ಯಾನಕ್ಕೆ ಕೂತಿದ್ದಾಗ ಇಡೀ ದೇಹದಾದ್ಯಂತ ಕಣ ಕಣದಲ್ಲೂ ವಿದ್ಯುತ್ತಿನ ತರಂಗ, ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ, ಭಯ ಜೊತೆ ಜೊತೆಗೆ ಆಗ್ತಾ ಇದೆ, ಏನೋ ಆಗ್ತಾ ಇದೆ. ನನ್ನ ಮುಂದೆ ಕೂಡ 10 ಜನ ಧ್ಯಾನಕ್ಕೆ ಕೂತಿದ್ದಾರೆ, ನನಗೊಂದು ಗಾಬರಿ, ನನಗೇನೋ ಆಗ್ತಾ ಇದೆ, ಅವ್ರು ಏನಾದ್ರೂ ಆದ್ರೆ ಅನ್ನೋ ಭಯ ಬೇರೆ, ತಡಿಲಿಕ್ಕಾಗ್ತಾ ಇಲ್ಲ.
ಈಗಿದ್ದಾಗ ತಾಯೇ ನನ್ನ ಕೈಲಿ ಸಾಧ್ಯವೇ ಇಲ್ಲ ಅಂದಾಗ ಒಂದು 10-12 ನಿಮಿಷದ ನಂತರ ಆ ಇಡೀ ಶಕ್ತಿ ಒಂದು ಕಡೆಗೆ ಬಂದು ಕೇಂದ್ರೀಕೃತ ಆಯ್ತು. ಅದಾದ ಮೇಲೆ ಹೆಜ್ಜೆ ಇಡ್ಲಿಕ್ಕೆ ಹೋದ್ರೆ ನಾನು ಹೆಜ್ಜೆ ಭೂಮಿ ಮೇಲೆ ಇಡ್ತಾ ಇದ್ದೀನ, ಆಕಾಶದಲ್ಲಿ ತೇಲು ಹೋಗ್ಬಿಡ್ತಾ ಇದ್ದೀನ ಅನ್ನೋ ಅನುಭವ. ಆಶ್ಚರ್ಯ ಏನು ಅಂದ್ರೆ 10 ಜನ ಯಾರು ನನ್ನ ಮುಂದೆ ಕೂತಿದ್ರು ಅವರೆಲ್ಲರೂ ಹೇಳಿದ್ರು, ಗುರುಜಿ ನಮ್ಗೆಲ್ಲ ಕರೆಂಟ್ ಹೊಡೆದಾಗಾಯ್ತು ಇಲ್ಲಿ ಅಂತ. ಅಂದ್ರೆ ಒಬ್ಬರಿಗಾದ ಅನುಭವ ಅವರ ಮೇಲೆ ಎಷ್ಟು ಪರಿಣಾಮ ಬೀರಬಹುದು ಅಂತ. ಆದ್ರೆ ಅವಾಗ್ಲೂ ನಾವು ಇದು ಕುಂಡಲಿನೋ ಮತ್ತೊಂದು ದಿವ್ಯವಾದ ಅನುಭವ ಇವತ್ತು ನಾನು ಹೇಳ್ತಾ ಇದ್ದೀನಿ, ಆದ್ರೆ ಆ ಕ್ಷಣಕ್ಕೆ ನಾನು ಅದನ್ನು ಒಪ್ಲಿಲ್ಲ.
ಆ ಪ್ರಭಾವಳಿ ಅಷ್ಟರ ಮಟ್ಟಿಗೆ ಇತ್ತು ಅಂತ ಹೇಳಿ ಹೇಳ್ಬೋದು.
ಬಹುಶಃ ಯಾವುದೋ ಆದ್ರೆ ನನಗಿದ್ದದ್ದೇನು ಅಂದ್ರೆ ಬಹುಶಃ ಯಾವುದೋ ಕರೆಂಟಿನ ಶಾಕ್ ನನ್ಗೆ ಹೊಡೆದಿದೆ, ಹಾಗಾಗಿ ಇದಾಗಿದೆ ಅನ್ನುವಂತ ಒಂದು ಭಾವ. ಹಾಗಾಗಿ 3 ತಿಂಗಳವರೆಗೆ ಇದು ಕುಂಡಲಿನಿಯೋ ಮತ್ತೊಂದು ದಿವ್ಯವಾದ ಅನುಭವ ಯಾರು ಹೇಳಿದ್ರು ನಾನ್ ನಂಬ್ತಾ ಇಲ್ಲ, ಇಲ್ಲ ಇದೇನೋ ಆಗಿದೆ, ಬಹುಶಃ ನನ್ನಲ್ಲೇ ಏನೋ ಸಮಸ್ಯೆ ಆಗಿದೆ ಅಂತ. ಆದ್ರೆ ಹಲಸೂರಿನಲ್ಲಿದ್ದಂಥ ಸ್ವಾಮಿ ವಿರೇಜಾನಂದ ಸರಸ್ವತಿ ಅಂತ ಬಹುಶಃ ಅವರ ಹೆಸರು, ಈ ಸಂಬಂಧಪಟ್ಟ ತುಂಬಾ ಅಧ್ಯಯನ ಮಾಡಿದ್ದಾರೆ, ಪುಸ್ತಕ ಬರೆದಿದ್ದಾರೆ ಅಂತ ನಮ್ಮೊಬ್ಬ ಶಿಷ್ಯ ಹೇಳ್ದ. ಒಂದ್ಸರಿ ಹೋಗಿ ನೋಡೋಣ ಅಂತ. ಅವರು ತುಂಬಾ ಸ್ಟ್ರಿಕ್ಟ್, ಅಲ್ಲಿ ಹೋಗ್ಬೇಕಾದ್ರೆ ಹೀಗೆ ಇರಬೇಕು, ಇಷ್ಟೇ ಮಾತಾಡಬೇಕು, ಲೌಕಿಕ ವಿಷಯ ಮಾತಾಡಬಾರ್ದು ಅಂತ. ಹಂಸಾಶ್ರಮ ಅಂತ ಅವರದೊಂದು ಇದೆ ಆಶ್ರಮ. ಅವರು ಬಹಳ ದೊಡ್ಡ ಯೋಗಿಯ ಒಬ್ಬ ಶಿಷ್ಯ. ಅವ್ರ ಹತ್ರ ಹೋದಾಗ ಅವ್ರು ಹೇಳಿದ್ರು, ಇದು ಈ ರೀತಿಯಾದದ್ದಾಗಿದೆ, ಇನ್ನು ನಿಂಗೆ ತೀವ್ರವಾಗಿ ಅನುಭವ ಬರಬೇಕಾದ್ರೆ ನಿರಂತರ ಈ ರೀತಿ ಸಾಧನೆ ಮಾಡು, ಇಲ್ಲದೆ ಇದ್ರೆ ಬಿಟ್ಬಿಡು, ಇಷ್ಟು ನೇರವಾಗಿ ಹೇಳಿದ್ರು. ಆಗ ಒಂದು ಅಧಿಕೃತ ಒಂದು ಭರವಸೆ ಬಂತು, ಓ ನಾನು ಏನೋ ಒಂಚೂರು ಸಾಧನೆ ಮಾಡಿದ್ದೀನಿ, ನೋಡೋಣ ಇನ್ನೊಂದಷ್ಟು ಮುಂದುವರ್ಸೋಣ ಅಂತ. ಹಾಗಾಗಿ ಅಲ್ಲಿಂದ ನನ್ನ ಜೀವನದಲ್ಲಿ ಒಂದು ಮಹತ್ತರವಾದ ಬದಲಾವಣೆಗಳು ಶುರುವಾಯಿತು.
ಖಂಡಿತರುಗಳು ಇನ್ನಷ್ಟು ಆ ಬದಲಾವಣೆಗಳು ಏನೇನಾಯ್ತು, ಮುಂದೆ ಏನ್ ಮಾಡಿದ್ರಿ, ಇದೆಲ್ಲದ್ರ ಬಗ್ಗೆ ನಿಮ್ ಜೊತೆ ನಾನು ಮಾತಾಡ್ತೀನಿ. ವೀಕ್ಷಕರೇ, ನೋಡಿದ್ರಲ್ಲ ಗುರುಗಳ ಹಿನ್ನೆಲೆ ಏನು, ಅವರು ಯಾವ ರೀತಿ ಈ ಒಂದು ಆಧ್ಯಾತ್ಮದ ದಾರಿಗೆ ಬಂದ್ರು, ಜೊತೆಗೆ ಏನೆಲ್ಲ ಬದಲಾವಣೆಗಳು ಅವ್ರ ಜೀವನದಲ್ಲಿ ಆಯ್ತು ಅನ್ನುವಂಥದ್ದನ್ನ ತಿಳಿಸ್ಕೊಟ್ಟಿದ್ದಾರೆ. ಮುಂದೆ ದೇವರು ಅಂದ್ರೆ ಯಾರು, ಏನು, ದೇವಸ್ಥಾನಕ್ಕೆ ಹೋಗಿ ದೇವರನ್ನ ನೋಡ್ಬೇಕಾ, ಇದೆಲ್ಲದ್ರ ಬಗ್ಗೆ ಮಾತಾಡ್ತೀನಿ. ಆದ್ರೆ ಮುಂದಿನ ಎಪಿಸೋಡ್ನಲ್ಲಿ.